The Federal ಕರ್ನಾಟಕದ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ಪಾಡ್ಕಾಸ್ಟ್ ಮೂಲಕ ನಿಮ್ಮ ಮುಂದೆ ನಾವಿದ್ದೀವಿ. ನಮ್ಮ ಜೊತೆಗೆ the federal ಕರ್ನಾಟಕದ ಸ್ಪೆಷಲ್ ಕರೆಸ್ಪಾಂಡೆಂಟ್ ಆಗಿರುವ ಚಂದ್ರಪ್ಪ ಅವರಿದ್ದಾರೆ. ಅವರನ್ನು ಪಾಡ್ಕಾಸ್ಟ್ಗೆ ಸ್ವಾಗತ ಮಾಡ್ತೀನಿ. ನಮಸ್ಕಾರ ಚಂದ್ರಪ್ಪ ಅವರೇ.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗ ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಏನು ನಡೆಸ್ತಾ ಇದೆ, ಅದರ ಪ್ರಗತಿ ಅವರು ಸರ್ಕಾರ ಅಂದ್ಕೊಂಡಷ್ಟು ಮಟ್ಟಿಗೆ ನಡೀತಾ ಇಲ್ಲ. ಇವತ್ತಿನ ಚರ್ಚೆಯಲ್ಲಿ, ನಮ್ಮ ಇವತ್ತಿನ ಪಾಡ್ಕಾಸ್ಟಲ್ಲಿ ನಾವು ಈ ಬಗ್ಗೆ ಮಾತಾಡೋಣ. ನಮ್ಮ ಕರೆಸ್ಪಾಂಡೆಂಟ್ ಆಗಿರೋ ಚಂದ್ರಪ್ಪ ಅವರು ಈ ಬಗ್ಗೆ ಹಲವಾರು ಸ್ಟೋರಿಗಳನ್ನು ನಮ್ಮ ಫೆಡರಲ್ ವೆಬ್ಸೈಟ್, ನಮ್ಮ ಟೆಕ್ಸ್ಟ್ ಫಾರ್ಮೆಟಲ್ಲಿ ಸಾಕಷ್ಟು ಬರೆದಿದ್ದಾರೆ. ಅವ್ರ ಹತ್ರ ಸಾಕಷ್ಟು ಮಾಹಿತಿಗಳಿದ್ದಾವೆ ಇದರ ಬಗ್ಗೆ. ಅವ್ರ ಹತ್ರನೇ ಚರ್ಚೆ ಮಾಡ್ಕೊಂಡು ಏನು ಎತ್ತ ಸಾಗ್ತಾ ಇದೆ ಮತ್ತು ಅಲ್ಲಿ ಆಗಿರುವಂಥ ಎಡರು ತೊಡರುಗಳು ಮತ್ತು ಸಮಸ್ಯೆಗಳ ಬಗ್ಗೆ ನಾವು ಅವ್ರ ಹತ್ರ ತಿಳ್ಕೊಳ್ಳೋಣ. ಚಂದ್ರಪ್ಪ ಅವರೇ, ಈ ಸಮೀಕ್ಷೆ ಯಾವ ಹಂತಕ್ಕೆ ಬಂದಿದೆ ಮತ್ತು ಈಗ ನಾವು ನಮ್ಮ ವೀಕ್ಷಕರಿಗೆ ಹೇಳ್ಬೋದಾದರೆ, ಅದು ಅಂದರೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಸದ್ಯಕ್ಕೆ ಪೂರ್ಣ ಪ್ರಮಾಣದಲ್ಲಿ ನಿಮ್ಮಲ್ಲಿ ಮಾಹಿತಿ ಇರಲಿಕ್ಕಿಲ್ಲ, ಬಟ್ ಸ್ಟಿಲ್ ಎಷ್ಟರ ಪ್ರಮಾಣದ ಪ್ರಗತಿ ಸಾಧಿಸಿದೆ ಅಂತ ಹೇಳ್ಬೋದು ಚಂದ್ರಪ್ಪ?
ಈಗ ಕರ್ನಾಟಕದಲ್ಲಿ ಸೆಪ್ಟೆಂಬರ್ 22ರಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಯಿತು. ರಾಜ್ಯದ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಹೊರತುಪಡಿಸಿ ಉಳಿದೆಡೆ ಅಕ್ಟೋಬರ್ 18ರವರೆಗೆ ಇತ್ತು. ಅದು ಒಂದು ದಿನ ಎಕ್ಸ್ಟೆಂಡ್ ಮಾಡೋದ್ರಿಂದ ಅಂದರೆ ಶಿಕ್ಷಕರು ಗಣತಿದಾರರು ಏನು ಅಂದರೆ ಆ ಸಮೀಕ್ಷೆಯಿಂದ ಹೊರಗಡೆ ಹೋಗ್ತಾರೆ. CM ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಗ್ತದೆ. ಅಂದರೆ ಇದನ್ನ ಕಂಟಿನ್ಯೂ ಮಾಡಬೇಕಾ, ಪೂರ್ತಿ 100% ಟಾರ್ಗೆಟ್ ರೀಚ್ ಆಗೋವರೆಗೂ ಅದನ್ನು ಕಂಟಿನ್ಯೂ ಮಾಡೋದಾ ಹೇಗೆ ಅನ್ನೋದು ಸಂಜೆ ಮೀಟಿಂಗಲ್ಲಿ. ಇಲ್ಲಿವರೆಗೆ ರಾಜ್ಯದ ಅಂದರೆ ಬೆಂಗಳೂರು ಹೊರತುಪಡಿಸಿ ರಾಜ್ಯದಾದ್ಯಂತ 96% ಸಮೀಕ್ಷೆ ಪೂರ್ಣ ಆಗಿದೆ. ಅದೊಂಥರ ಆಶಾದಾಯಕ. ಆದರೆ ಬೆಂಗಳೂರು ವ್ಯಾಪ್ತಿಯಲ್ಲಿ ನಿನ್ನೆವರೆಗೂ 39.76% ಅಷ್ಟೇ ಆಗಿದೆ. ಯಾಕೆಂದರೆ ಒಂದಷ್ಟು ಸಮೀಕ್ಷೆಯ ಬಗ್ಗೆ ಏನೇನೋ ಊಹಾಪೋಹಗಳು ಮತ್ತು ನ್ಯಾಯಾಲಯದ ಆದೇಶ ಬಂತು.
ಹೌದು.
ಈ ಎಲ್ಲ ಹಿನ್ನೆಲೆಗಳಲ್ಲೂ ಒಂದಷ್ಟು ಮಾಹಿತಿ ಸರಿಯಾಗಿ ಸಿಗ್ತಾ ಇಲ್ಲ ಮತ್ತು ಕೊಡ್ತಾ ಇಲ್ಲ ಜನ. ಈಗೇನೋ ಗಣತಿದಾರರು ಮನೆಗಳಿಗೆ ಹೋದಾಗ ಅವರು ಒಂಥರ ಇದು ಆಪ್ಷನಲ್ ಇದು ನಮಗೆ, ಅಂದರೆ ನಾವು ಕೊಡಬೇಕು ಅಂತೇನು ಕಡ್ಡಾಯ ಇಲ್ಲ, ಹಾಗಾಗಿ ಕೊಡಲ್ಲ ಅಂತ ನೇರವಾಗೂ ಹೇಳ್ತಾ ಇದ್ದಾರೆ. ಹಾಗಾಗಿ ಅಷ್ಟೊಂದು ಪ್ರಗತಿ ಸಾಧಿಸಲಿಕ್ಕೆ ಆಗ್ತಾ ಇಲ್ಲ. ಇದು ಆದಷ್ಟು 24ರವರೆಗೂ ಟೈಮ್ ಇದೆ. ಈಗ ಅಕ್ಟೋಬರ್ 24ರವರೆಗೂ ಬೆಂಗಳೂರು ವ್ಯಾಪ್ತಿಯಲ್ಲಿ ಸಮೀಕ್ಷೆಗೆ ಅವಕಾಶ ಇದೆ. ಅಷ್ಟರಲ್ಲಿ ರೀಚ್ ಆಗೋದಕ್ಕೆ ಸಾಧ್ಯ ಆದಷ್ಟು ಟ್ರೈ ಮಾಡ್ತಾ ಇದ್ದಾರೆ. ಬಟ್ ನೋಡಬೇಕು ಯಾವ ರೀತಿ ಆಗ್ತದೆ ಅನ್ನೋದು
ಸಂಜೆ ಮೀಟಿಂಗಲ್ಲಿ ಮೋಸ್ಟ್ಲಿ ಎಕ್ಸ್ಟೆಂಡ್ ಆಗ್ಬೋದು. ಅಲ್ಲಿ ಎರಡು ಪ್ರಮುಖ ವಿಚಾರಗಳನ್ನು ನಾವು ಗಮನಿಸಿದಂಗೆ, ಒಂದು ಟೀಚರ್ಸನ್ನು ಕಂಟಿನ್ಯೂ ಮಾಡೋದು ಅಂತೇಳಿ ಒಂದು, ಎರಡನೇದು ಈಗ ಟೀಚರ್ಸನ್ನು ಕಂಟಿನ್ಯೂ ಮಾಡಿಲ್ಲ ಅಂದರೆ ಯಾರು ಈ ಸಮೀಕ್ಷೆಯನ್ನು ಮುಂದುವರಿಸ್ತಾರೆ? ಯಾಕಂದರೆ ಅಂಕಿಅಂಶದ ಪ್ರಕಾರ ಏನು ರೀಚ್ ಆಗೋದು ಸ್ವಲ್ಪ ಕೆಲಸ ಇದೆ. ಅದರಲ್ಲೂ ಸಿಟಿಯಲ್ಲಿ 39% ಇಷ್ಟು ದಿನದಲ್ಲಿ ಅಂದರೆ ಭಾಳ ಸಣ್ಣ ಸಣ್ಣ ಅಂದರೆ ಭಾಳ ಕನಿಷ್ಠ ಪ್ರಮಾಣದ ರೆಸ್ಪಾನ್ಸ್ ಇದು, ಪ್ರತಿಕ್ರಿಯೆನೇ ಇಲ್ಲ ನಮ್ಮ ಸಿಟಿ ಜನರಿಂದ.
ಕಷ್ಟ.
ಸೊ ಇದನ್ನು ಮುಂದುವರಿಸಬೇಕಿದ್ರೆ ಯಾವ ಒಂದು ಯೋಜನೆ ಮಾಡ್ಕೋಬಹುದು ಅಂತ ನಿಮ್ಗೆ ಅನಿಸುತ್ತೆ?
ಮತ್ತು ಭಾನುವಾರ ಸಂಜೆ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದಿದ್ದಾರೆ ಇದ್ರ ಬಗ್ಗೆನೇ. ಅಂದರೆ ಸಮೀಕ್ಷೆ ಪ್ರಗತಿ ಯಾವ ರೀತಿ ಸಾಗ್ತಾ ಇದೆ, ಶಿಕ್ಷಕರ ಕೊನೆ ದಿನ ಆಗಿರೋದ್ರಿಂದ ಇವ್ರನ್ನ ಯಾವ ರೀತಿ ಮುಂದಕ್ಕೆ ಬಳಸ್ಕೋಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ತದೆ. ಏಕೆಂದರೆ ದಸರಾ ರಜೆನ ಅಕ್ಟೋಬರ್ 18ರವರೆಗೂ ಎಕ್ಸ್ಟೆಂಡ್ ಆಗಿತ್ತು.
ಹೌದು
ಶಿಕ್ಷಕರನ್ನ ಅದು ಒಂದು ದಿನದ ಮಟ್ಟಿಗೆ ಮುಂದಕ್ಕೆ ಹಾಕ್ಕೊಂಡು 19ಕ್ಕೆ ಅಂತ ಕೊನೆ ಆಗ್ತಿದೆ. ಶಿಕ್ಷಕರ ಗಣತಿಯಿಂದ ಹೊರಗಡೆ ಹೋಗಬೇಕಾಗಿರೋದು ಲಾಸ್ಟ್ ಡೇಟ್ ಆಗಿದೆ. ಹಂಗಾಗಿ ಅವ್ರನ್ನ ಬಳಸಬೇಕಾ ಇಲ್ಲ ಅವ್ರಿಗೆ ಪರ್ಯಾಯವಾಗಿ ಏನಾದ್ರೂ ಬೇರೆ ಇಲಾಖೆಗಳಲ್ಲಿ ಸಿಬ್ಬಂದಿನ ಬಳಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತದೆ. ಒಂದೇನು ಅಂದರೆ, ಶಿಕ್ಷಕರನ್ನ ಬಳಸ್ಕೊಂಡ್ರೆ ಈ ಶೈಕ್ಷಣಿಕ ಚಟುವಟಿಕೆಗಳಿಗೆ ತೊಂದರೆ ಆಗ್ತದೆ, ಒಂದು ಇದಿದೆ, ಆತಂಕ ಇದೆ. ಅದರಿಂದ ಅವ್ರನ್ನ ಹೊರಗಡೆ ಕಳಿಸೋ ಸಾಧ್ಯತೆಗಳು ಇದ್ದಾವೆ.
ಹೌದು.
ಅಂದರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಸಿ ಗ್ರೂಪು, ಡಿ ಗ್ರೂಪ್ ಅವ್ರನ್ನೆಲ್ಲ ಬಳಸ್ಕೊಂಡು ಮತ್ತು ಕೆಲವೊಂದು ಆನ್ಲೈನ್ ಸಮೀಕ್ಷೆಗೆ ಅವಕಾಶ ಕೊಟ್ಟಿರೋದ್ರಿಂದನೂ ಒಂದಷ್ಟು ರೀಚ್ ಮಾಡುವಂಥ ಇದಿದೆ, ಅಂದ್ರೆ ಅಭಿಪ್ರಾಯ ಸರ್ಕಾರದಲ್ಲಿದೆ. ಹಾಗಾಗಿ ಸಂಜೆ ಆಗೋ ಸಭೆಯಲ್ಲಿ ಯಾವ ತೀರ್ಮಾನ ಆಗ್ತದೆ ಅನ್ನೋದು ಸಮೀಕ್ಷೆ ಇದ್ರ ಮೇಲೆ ಇದೆ.
ಓಕೆ ಚಂದ್ರಪ್ಪ ಅವರಿಗೆ ವಿಷಯಕ್ಕೆ ಬರ್ತೀನಿ. ನಾವು ಮಾತಾಡಿದಾಗ ಪ್ರಮುಖವಾಗಿ ನಮ್ಗೆ ಕಂಡುಕೊಂಡಿದ್ದು ನಗರ ಮತ್ತು ಗ್ರಾಮೀಣ ಪ್ರದೇಶದ ನಡುವಿನ ವ್ಯತ್ಯಾಸ. ಗ್ರಾಮೀಣ ಪ್ರದೇಶದಲ್ಲಿ ಆಲ್ಮೋಸ್ಟ್ ಅವರು ಏನು ಮೊದಲ ಡೆಡ್ಲೈನ್ ಅಂತ ಏನು ನಿಗದಿ ಮಾಡ್ಕೊಂಡಿದ್ರು, ಆ ನಿಗದಿತ ದಿನಾಂಕದೊಳಗೆ ಬಹುತೇಕ ಜನರು ರೆಸ್ಪಾಂಡ್ ಮಾಡಿದ್ದಾರೆ, ತಮ್ಮ ದಾಖಲೆಗಳನ್ನು ಕೊಟ್ಟಿದ್ದಾರೆ. ತುಂಬ ತಕರಾರೇನು ಇರಲಿಲ್ಲ. ಮೋಸ್ಟ್ಲಿ ಕೆಲವರೆಲ್ಲ ಮಿಸ್ ಮಾಡ್ಕೊಂಡಿರ್ಬೋದು, ಅದು ವರದಿಯೂ ಆಗಿಲ್ಲ. ಅಂದರೆ ಅಲ್ಲಲ್ಲೇ ಇಲ್ಲ ನಾನು ಕೊಡ್ಲಿಕ್ಕೆ ಒಪ್ಪಿಲ್ಲ ಅಥವಾ ಇನ್ನೇನೋ ಸಂಗತಿಗಳಲ್ಲಿ ಮುಗಿಸ್ಕೊಂಡು ಹೋಗಿದ್ದಾರೆ. ಆದರೆ ಸಿಟಿಯಲ್ಲಿ ಸಣ್ಣ ಮಟ್ಟಿಗೆ ಗೊಂದಲಗಳು ಜಾಸ್ತಿ ಆಗಿದೆ. ಅದರಲ್ಲೂ ನೀವು ಅದರ ರೆಸ್ಪಾನ್ಸ್ ನೋಡಿದ್ರೇ ನಮ್ಗೆ ಭಾಳ ಬೇಜಾರಾಗೋ ಸಂಗತಿ. ಅಂದರೆ ಸರ್ಕಾರದ ಪರ ಅಂತಲ್ಲ, ಯಾವುದೋ ಒಂದು ಸಮೀಕ್ಷೆಗೆ ಇಷ್ಟು ಕಡಿಮೆ ರೆಸ್ಪಾನ್ಸ್ ಸಿಟಿಯಲ್ಲಿ ಬರುತ್ತೆ ಅಂದರೆ ಮೋಸ್ಟ್ಲಿ ನಾವು ಸಿಟಿಯವರನ್ನು ನಾವು ಎಜುಕೇಟೆಡು, ಆಮೇಲೆ ಇಲ್ಲಿರೋರು ಸ್ವಲ್ಪ ಎಲೈಟು ಅಂತ ನಾವು ಏನು ಭಾವಿಸಿದರೆ ಅವರು 39% ರೆಸ್ಪಾಂಡ್ ಮಾಡೋದು ಅನ್ನೋದು ನಮ್ಮ ಒಂದು ಅದರ ರೀಚ್, ಅದರ ಮತ್ತು ಅದರ ಪ್ರತಿಕ್ರಿಯೆ ಯಾವ ಮಟ್ಟಿಗಿದೆ ಅಂತ ಗಮನಿಸೋದು.
ತೀರಾ ಲೀಸ್ಟ್ ಆಯಿತು.
ಏನಿದೆ ಇದರ ಕಾರಣ ಏನು? ಈ ಸಿಟಿಯಲ್ಲೂ ಪ್ರಮುಖವಾಗಿ ಸಿಟಿಯಲ್ಲಿ ಯಾಕೆ ಈ ಮಟ್ಟದ ನಿರ್ಲಕ್ಷ್ಯ, ಯಾಕೆ ಜನರಿಗೆ ಯಾವುದೇ ಸಮೀಕ್ಷೆ ವಿಚಾರಕ್ಕೆ ಬಂದಾಗ?
ಒಂದು ರಾಜ್ಯ ಸರ್ಕಾರ ನಡೆಸ್ತಾ ಇರೋದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಇದು ಗಣತಿಯಲ್ಲ, ಸಮೀಕ್ಷೆ.
ಹೌದು
ಹಾಗಾಗಿ ಹೈಕೋರ್ಟ್ ಕೂಡ ಒಂದಷ್ಟು ಅಂದರೆ ಸಮೀಕ್ಷೆನ ಪ್ರಶ್ನೆ ಮಾಡಿ ಕೆಲವೊಂದು ಸಮುದಾಯಗಳು ಮತ್ತು ಸಂಘಟನೆಗಳೆಲ್ಲ ಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ವು.
ಹೌದು, ಕೋರ್ಟಿಗೆ ಹೋಗಿದ್ರು ಕೆಲವರು, ಅಪೀಲ್ ಮಾಡಿದ್ರು. ಹೌದು,
ನ್ಯಾಯಾಲಯ ಕೂಡ ಇದು ಅಂದರೆ ಕಡ್ಡಾಯ ಅಲ್ಲ, ಸಮೀಕ್ಷೆ ಕಡ್ಡಾಯ ಅಲ್ಲ, ಏನಿದ್ರು ಆಯ್ಕೆ, ಮಾಹಿತಿ ನೀಡೋದು ಬಿಡೋದು ಇವರು ಜನರಿಗೆ, ಸಾರ್ವಜನಿಕರಿಗೆ ಬಿಟ್ಟ ಒಂದು ಅಧಿಕ ಸ್ವಾತಂತ್ರ್ಯ ಅಂತ ಹೇಳಿತ್ತು.
ಗಣತಿ ಅಲ್ಲ ಇದು ಅಂತ. ಹ್ಮ್ ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲಿ ಒಂದಷ್ಟು ರಾಜಕೀಯ ಪಕ್ಷಗಳು ಮತ್ತು ಕೆಲವೊಂದು ಅಂದರೆ ಮಾಹಿತಿ ಬಹಿರಂಗ ಮಾಡದೇ ಇರೋದಕ್ಕೆ ಇಷ್ಟ ಇಲ್ಲದೆ ಇರೋವಂಥ ವ್ಯಕ್ತಿಗಳು ಎಲ್ಲ ಒಂದಷ್ಟು ಬೇರೆ ಬೇರೆ ಥರ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಮಾಡಿದ್ರು. ಹಾಗಾಗಿ ಎಲ್ಲೋ ಜನಕ್ಕೆ ಒಂದು ಕಡೆ ಅಂದರೆ ಇದು ನಮಗೆ ಕಡ್ಡಾಯ ಅಲ್ಲ, ಸಮೀಕ್ಷೆ ಕಡ್ಡಾಯ ಅಲ್ಲ. ಹಾಗಾಗಿ ನಮ್ಮ ವೈಯಕ್ತಿಕ ಮಾಹಿತಿನ ಯಾಕೆ ಕೊಡಬೇಕು ಅನ್ನೋ ಒಂದು ಪ್ರಶ್ನೆ ಇದೆ. ಮತ್ತು ಬೆಂಗಳೂರಲ್ಲಿ ಏನಾಗ್ತದೆ ಅಂತಂದರೆ, ಈ ಗಣತಿದಾರರು ಬೆಳಿಗ್ಗೆ 8ರಿಂದನೋ ಅಥವಾ 9ರಿಂದನೋ ಶುರು ಮಾಡಿದ್ರೆ ಸಂಜೆ 6 ಗಂಟೆವರೆಗೂ ಸಮೀಕ್ಷೆ ಮಾಡ್ತಾರೆ. ಆ ಟೈಮಲ್ಲಿ ಸುಮಾರಷ್ಟು ಎಲ್ಲ ಇಲ್ಲಿ ಕೆಲಸಗಳಲ್ಲಿ ತೊಡಗಿರುವಂಥ ಜನ ಬೇರೆ ಅಪಾರ್ಟ್ಮೆಂಟ್ಗಳಿರ್ಬೋದು, ಬೇರೆ ಬೇರೆ ಎಲ್ಲ ಕಡೆಯೂ ಕೆಲಸ ಕಾರ್ಯಗಳಿಗೆ ಅಂತ ಹೋಗಿರ್ತಾರೆ. ಆ ಟೈಮಲ್ಲಿ ಸಿಗದೇ ಇರಬಹುದು. ಈಗ ಯಾವುದೋ ಒಂದು ಅಪಾರ್ಟ್ಮೆಂಟ್ಗೆ ಹೋಗ್ತಾರೆ, ಯಾರೂ ಇರೋದಿಲ್ಲ, ಡೋರು ಯಾರೂ ಓಪನ್ ಮಾಡಲ್ಲ. ಮತ್ತು ಒಂದಷ್ಟು ಏನು ಅಂದರೆ ಈ ಹಿನ್ನೆಲೆಗಳಿದಾವಲ್ಲ, ಈ ಹಿನ್ನೆಲೆಯಿಂದನೂ ಒಂಥರ ಆತಂಕ, ಯಾಕೆ ಹೇಳಬೇಕು ಅನ್ನೋ ಆತಂಕನೂ ಇರ್ಬೋದು. ಕೆಲವರು ಏನು ಅಂತಂದರೆ ಇದು ಹಿಂದುಳಿದವರ ಸಮೀಕ್ಷೆ ಅನ್ನೋ ಮನೋಭಾವದಲ್ಲೂ ಇದ್ದಾರೆ. ಅಂದರೆ ಇದು ನಮಗೆ ಸಂಬಂಧಪಟ್ಟಿಲ್ಲ, ಹಿಂದುಳಿದವ್ರಿಗೆ ಅಷ್ಟೇ ಮಾಡ್ತಾರೆ, ನಾವು ಹಿಂದುಳಿದವರಲ್ಲ ಅಂತ. ಏಕೆಂದರೆ ಇತ್ತೀಚೆಗೆ ಅದಕ್ಕೆ ಉತ್ತಮ ನಿದರ್ಶನ ಅಂದರೆ ನಮ್ಮ ಇನ್ಫೋಸಿಸ್ ಸುಧಾಮೂರ್ತಿಯವರು ಅವರೇ ಒಂದಷ್ಟು ಸ್ವಯಂ ದೃಢೀಕರಣ ಕೊಟ್ಟಿದ್ದರು, ನಾವು ಹಿಂದುಳಿದವರಲ್ಲ ಅಂತ.
ಚರ್ಚೆ ಆಯಿತು, ಸಿಕ್ಕಾಪಟ್ಟೆ ಚರ್ಚೆ, ಈಗಲೂ ಅದು ಚಾಲ್ತಿಯಲ್ಲಿದೆ.
ಅದು ತುಂಬ ಇದೆ, ಬಟ್ ಅದು ಗೊತ್ತಿಲ್ಲ.
ಹೌದು.
ಸರ್ಕಾರ ಅದಕ್ಕೆ ಸಾಕಷ್ಟು ಸ್ಪಷ್ಟೀಕರಣಗಳೆಲ್ಲ ಕೊಟ್ಟಿದೆ, ಇದು ಹಿಂದುಳಿದವ್ರಿಗಷ್ಟೇ ಅಲ್ಲ, ಎಲ್ಲ ಜಾತಿ ಜನಾಂಗಗಳು ಇದರಲ್ಲಿ ಸಮೀಕ್ಷೆಯಲ್ಲಿ ಭಾಗವಹಿಸಿ ಮಾಹಿತಿ ಕೊಡಬೇಕು ಅಂತ ಹೇಳಿದೆ. ಆದರೂ ಈ ಥರದ್ದು ಎಲ್ಲೋ ಒಂದಷ್ಟು ಅಡ್ಡಿ ಆತಂಕಗಳು ಇದ್ದಾವೆ. ಹಾಗಾಗಿ ಇದೇ ಕಾರಣ ಮೇಜರು ಅಂತಂದರೆ ಈ ಒಂದು ಮನೋಭಾವ ಮತ್ತು ಅಲಭ್ಯತೆ. ಅಂದರೆ ಒಂದಷ್ಟು ಕೆಲಸ ಕಾರ್ಯಗಳಿಗೆ ಹೋದಾಗ ಅವರಿಗೆ ಯಾರೂ ಸಿಗ್ತಾಯಿಲ್ಲ. ಮತ್ತು ಇನ್ನೊಂದು ಈಗ GBA ವ್ಯಾಪ್ತಿಲಿ ಸಂಜೆ ಅಂದರೆ ಈ ಕೆಲಸ ಕಾರ್ಯಗಳಿಗೆ ಹೋಗಿರ್ತಾರೆ, ಅವ್ರನ್ನ ದೃಷ್ಟಿಯಲ್ಲಿಟ್ಕೊಂಡೆ ಅಟ್ಲೀಸ್ಟ್ ಸಂಜೆ ಅವರು ಕೆಲಸದಿಂದ ವಾಪಸ್ ಬಂದಾದ ಮೇಲೆ ಅವ್ರನ್ನ ಸಮೀಕ್ಷೆ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಈಗ ಆಯುಕ್ತರು ಒಂದು ಆದೇಶ ಹೊರಡಿಸಿದರು. ಅಂದರೆ ಸಂಜೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಸಮೀಕ್ಷೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದರು. ನೋಡಬೇಕಾದ್ದು, ಏಕೆಂದರೆ ಮೊನ್ನೆ ಆಗಿರೋದ್ರಿಂದ ಯಾವ ಮಟ್ಟಕ್ಕಿದು ಮತ್ತು ಅದನ್ನು ಜನ ಅದನ್ನು ಸ್ವೀಕರಿಸ್ತಾರಾ ಇಲ್ವಾ, ಮಾಹಿತಿ ಕೊಡ್ತಾರಾ ಅನ್ನೋದು ನೋಡಬೇಕಾಗಿದೆ.
ಈಗ ಚಂದ್ರಪ್ಪ, ಈಗ ನಾನು ಕಂಡ್ಕೊಂಡಂಗೆ ಮತ್ತು ಒಂದು ಚರ್ಚೆ ಆಗ್ತಿರೋ ಸಂಗತಿ ಏನಂದರೆ, ಈ ಸಿಟಿ ಜನರದ್ದು ಏನೋ ಒಂದು ಅಂದರೆ ಬೆಳವಣಿಗೆ ಮತ್ತು ಇನ್ನೊಂದು ವಿಚಾರಕ್ಕೆ ಬಂದಾಗ, ಅಂದರೆ ನೀತಿ ನಿರೂಪಣೆ ವಿಚಾರಕ್ಕೆ ಬಂದಾಗ ಸಿಟಿ ಜನರದ್ದು ರೆಸ್ಪಾನ್ಸ್ ತುಂಬ ಕಡಿಮೆ ಅನ್ನೋದು ಒಂದು ಮಾತು. ಅದು ಎಲ್ಲಿ ರಿಫ್ಲೆಕ್ಷನ್ ಆಗುತ್ತೆ ಅಂದರೆ, ಈಗ ಬೆಂಗಳೂರಲ್ಲಿ ವೋಟಿಂಗ್ ಆಯಿತು, ಲೋಕಸಭೆ ಆಗಲಿ ವಿಧಾನಸಭೆ ಎಲೆಕ್ಷನ್ ಆಗಲಿ, ಬೆಂಗಳೂರಲ್ಲಿ ಹಬ್ಬ ಹಬ್ಬ ಅಂದರೆ 50% ಕ್ರಾಸ್ ಆಗೋದೇ ದೊಡ್ಡ ಕಷ್ಟ. ಇದು ಭಾಳ ಬೆಂಗಳೂರಿಗೆ ಸೀಮಿತ ಅಲ್ಲ, ದೇಶದ ಬೇರೆ ನಗರಗಳಿಗೂ ಈ ಥರದ ಸಮಸ್ಯೆಗಳಿದ್ದಾವೆ. ಸೊ ಈ ಇಂಥ ಸಮೀಕ್ಷೆಗಳು ಮತ್ತು ಸರ್ಕಾರದ ಏನೋ ನೀತಿ ನಿರೂಪಣೆ ವಿಚಾರಕ್ಕೆ ಬಂದಾಗ ಈ ನಗರದ ಜನರು ಏನಾದರೂ ತುಂಬ ನಿರ್ಲಕ್ಷ್ಯ ವಹಿಸ್ತಾರಂತ ನಿಮಗೆ ನಾನು ಅನಿಸ್ತಾ ಇದೆ. ಯಾಕೆ ನಾವು ಸಮೀಕ್ಷೆ ಹಿನ್ನೆಲೆಯಲ್ಲಿ ಇದನ್ನು ತಗೊಳ್ಳೇಬೇಕು. ಯಾಕಂದರೆ ನಾನು ಅದನ್ನು ಇಲೆಕ್ಷನ್ ತನಕ ತಗೊಂಡೋದೆ, ಯಾಕಂದರೆ ಇಲೆಕ್ಷನಲ್ಲಿ ಇದೇ ಸೇಮ್ ಸಮಸ್ಯೆ ಬರುತ್ತೆ. ಇನ್ನು ಮುಂದುವರೆದಂತೆ ನಾನು ಅದಕ್ಕೆ ಪೂರಕವಾಗಿ ಹೇಳೋದಿದ್ರೆ, ಇದೇ ಸಿಟಿ ಜನ ನಾಳೆ ಏನಾದರೂ ಬೆಂಗಳೂರಲ್ಲಿ ಯಾವುದೋ ಮಾರತ್ತಹಳ್ಳಿನಲ್ಲೋ ಯಾವುದೋ ವಿಜಯನಗರದಲ್ಲೋ ನಾಯಂಡಹಳ್ಳಿನಲ್ಲೋ ಒಂದು ಸ್ವಲ್ಪ ಫ್ಲಡ್ ಆದರೆ ಬೊಬ್ಬಿರಿತಾರೆ, ಸೋಷಿಯಲ್ ಮೀಡಿಯಾದಲ್ಲೇ ಬರೀತಾರೆ, ನಗರದ ಮರ್ಯಾದೆ ಕಳೀತಾರೆ.
ಹೌದು
ಮರ್ಯಾದೆ ಅಂದರೆ ನಾವು ಮರ್ಯಾದೆ ಅನ್ನೋದಕ್ಕಿಂತಲೂ ಆಡಳಿತ ಚುಚ್ಚುತ್ತಾರೆ ಅವರು, ಆಡಳಿತ ವ್ಯವಸ್ಥೆಗೆ.
ಹೌದು
ಅಷ್ಟು ಚುಚ್ಚುವವರು ಯಾಕೆ ಇಂಥ ನೀತಿ ನಿರೂಪಣೆ ವಿಚಾರಕ್ಕೆ ಬಂದಾಗೆ ನಮ್ಮನ್ನು ಸಂಬಂಧಪಟ್ಟದಲ್ಲ. ಅಥವಾ ನಾನು ನನ್ನ ಪರ್ಸನಲ್ ಒಪಿನಿಯನ್ ಹೇಳೋದಿದ್ರೆ, ನನ್ನ ಅಪಾರ್ಟ್ಮೆಂಟಲ್ಲಿ ನಾನು ಗಮನಿಸಿದ್ದೀನಿ, ನಮ್ಮ ಮನೆಗೆ ಸಮೀಕ್ಷೆ ಬಂದಾಗ ನಾವು ಸರಿ ರೆಸ್ಪಾಂಡ್ ಮಾಡೋದು. ಅವ್ರು ಯಾರೋ ಮಾಪಕ ವಿಭಾಗದ ಯಾರೋ ಒಬ್ಬರು ಲೇಡಿ ಬಂದಿದ್ದರು ಅಧಿಕಾರಿ. ಅವರು ಬಂದಾಗ ಹೇಳಿದರು, ನಿಮ್ಮ ಅಪಾರ್ಟ್ಮೆಂಟಲ್ಲಿ 6ನೇ ಫ್ಲೋರಿಗೆ ಹೋದೆ, ಅವ್ರು ಯಾರೋ ಬೆಳಿಗ್ಗೆ ಬೆಳಿಗ್ಗೆ ಬಂದು ಬಾಯಿ ಬಂದಾಗ ಬೈದಾಕಿದ್ರು ಸರ್ ಅಂತೇಳಿ. ಆ್ಯಕ್ಚುಲಿ ಅವರಿಗೆ ಕೊಡದೇ ಇರಲಿಕ್ಕೆ ಆಸಕ್ತಿ ಇಲ್ಲದೇ ಇರ್ಬೋದು, ಆದರೆ ಈ ಬಂದಿರೋ ಅಧಿಕಾರಿಗಳನ್ನು ಬೈಯೋದು ಇದೆಲ್ಲ ಹೊರಗಡೆ ಅವರು ಯಾವತ್ತೂ ಅನುಭವಿಸಿರಲ್ಲ. ಅಂದರೆ ನನ್ನ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲೂ ಮಾಡಿರಲ್ಲ.
ತಪ್ಪು ಅದು.
ಸಿಟಿಯಲ್ಲಿ ಯಾಕೆ ಈ ಥರದ ಬೆಳವಣಿಗೆ? ಸಮಸ್ಯೆ ಆದಾಗ ಬೊಬ್ಬಿರಿತಾರೆ, ಸಣ್ಣ ಮಳೆ ಬಂದಾಗ ಬೊಬ್ಬೆ ಹಿಡಿತಾರೆ, ಇದಕ್ಕೆ ಯಾಕೆ ರೆಸ್ಪಾಂಡ್ ಮಾಡಲ್ಲ?
ಅದಕ್ಕೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈಗ ಸರ್ಕಾರ ಅಥವಾ ಸಂವಿಧಾನ ನಮಗೆ ಹಕ್ಕುಗಳನ್ನ ಕೊಟ್ಟಿದೆ, ಜೊತೆಗೆ ಕರ್ತವ್ಯಗಳನ್ನು ಒಂದಷ್ಟು ನಮಗೆ ನಿಭಾಯಿಸಬೇಕು ಅನ್ನೋ ಒಂದಷ್ಟು, ಅಂದರೆ ಲಿಖಿತವಾಗಿ, ಅಂದರೆ ಅಡಕವಾಗಿಲ್ಲ ಅಂದ್ರೂ ಅದು ನಮ್ಮ ಕರ್ತವ್ಯಗಳು ನಿಭಾಯಿಸಲೇಬೇಕು ಅನ್ನೋದಿದೆ.
ಹೌದು ಹೌದು ಹೌದು,
ನಾವೀಗ ಯಾವುದೋ ಒಂದು ಸಮಸ್ಯೆ ಬಂದಾಗ ಸರ್ಕಾರದ ವಿರುದ್ಧ ಬೇರೆ ಯಾವುದೋ ಪ್ಲ್ಯಾಟ್ಫಾರ್ಮ್ಗಳ ಮೂಲಕನೋ ಏನೋ ಒಂದಷ್ಟು ಹೇಳ್ತಾ ಇರ್ತೀವಿ, ಕ್ವಶನ್ ಮಾಡ್ತಾ ಇರ್ತೀವಿ. ಹಾಗಾದರೆ ಈಗ ಸಮೀಕ್ಷೆ ಮಾಡಬೇಕು.
ಅದು ಸರಿ, ಮಾಡಬೇಕು ನಾವು.
ಒಂದು ಸಮೀಕ್ಷೆ ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ, ಯಾತಕ್ಕೋಸ್ಕರ ಮಾಡ್ತಿದ್ದಾರೆ ಅನ್ನೋ ಒಂದು ಅವೇರ್ನೆಸ್ಸು ನಮ್ಮದು ಇರಬೇಕಾಗ್ತದೆ.
ಹೌದು ಹೌದು
ಒಂದು ಸಮೀಕ್ಷೆ ಮಾಡೋದ್ರಿಂದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಂಕಿಅಂಶಗಳನ್ನ, ಅವ್ರ ಸ್ಟೇಟಸ್ಸು, ಫ್ಯಾಮಿಲಿಗಳು ಯಾವ ರೀತಿ ಇದ್ದಾವೆ, ಅವ್ರಿಗೆ ಏನು ಬೇಕು, ಮುಂದೆ ಯಾವುದೇ ಒಂದು ಕಾರ್ಯಕ್ರಮ ಅಥವಾ ನೀತಿಗಳನ್ನ ರೂಪಿಸಬೇಕಾದ್ರೆ ಯಾವ ಸಮಾಜಕ್ಕೆ, ಯಾವ ಸಮುದಾಯಕ್ಕೆ ಅನುಕೂಲ ಆಗೋ ಥರ ಕಾರ್ಯಕ್ರಮ ರೂಪಿಸಬೇಕು ಅನ್ನೋ ಕಾರಣಕ್ಕೆ ಒಂದಷ್ಟು ಅಂಕಿಅಂಶ ಇದೇ ಸರ್ಕಾರ ಅಂತಲ್ಲ, ಪ್ರತಿ ಸರ್ಕಾರಗಳು ಅಷ್ಟೇ, ಈ ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ಎಲ್ಲ ಸಂಗ್ರಹ ಮಾಡ್ತಾರೆ.
ಹೌದು ಹೌದು ಹೌದು
ಆದರೆ ನಾವು ಅವರು ನಮ್ಮ ಮಾಹಿತಿ ತಗೊಳ್ತಾ ಇರೋದು ಬೇರೆ ಎಲ್ಲೋ ಲೀಕ್ ಮಾಡ್ತಾರೆ ಅಥವಾ ಎಲ್ಲೋ ಬೇರೆ ದುರ್ಬಳಕೆ ಆಗ್ತದೆ ಅಂತ ನಾವು ಏಕೆಂದರೆ ಒಂದು ಸರ್ಕಾರ ಸಮೀಕ್ಷೆ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ಎಲ್ಲ ಒಂದು ಕಠಿಣ ಕ್ರಮಗಳನ್ನು ಕೈಗೊಂಡಿರುತ್ತೆ.
ಹೌದು ಹೌದು
ಅಷ್ಟು ಸುಲಭ ಅಲ್ಲ ಒಂದು ಅದನ್ನ ದುರ್ಬಳಕೆ ಮಾಡಿಕೊಳ್ಳೋದು. ಆಗಿರಬೇಕಾದ್ರೆ ನಾವು ಕೇಳುವ ಒಂದಷ್ಟು ಮಾಹಿತಿನ ಪೂರೈಸಿದ್ರಲ್ಲಿ ತಪ್ಪಿಲ್ಲ. ಆ ಜನ ಏನು ಅಂತಂದರೆ ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಪ್ರತಿ ಚುನಾವಣೆ ಸಂದರ್ಭಗಳಲ್ಲಿ ಅಥವಾ ಇದು ಯಾವುದೋ ಸಮೀಕ್ಷೆಗಳು, ಕಾರ್ಯಕ್ರಮದ ಯಾವುದೋ ಒಂದು ಪ್ರಗತಿ ವಿಶ್ಲೇಷಣೆ ಮಾಡಬೇಕು ಅಂದರೆ ಅವ್ರಿಗೆ ಅಂಕಿಅಂಶ ಬೇಕಾಗುತ್ತೆ.
ಹೌದು
ಈಗ ಬಂದಾಗೆಲ್ಲನೂ ಅದು ನನಗಲ್ಲ, ನನಗಲ್ಲ, ಬೇರೆ ಯಾರಿಗೋ, ಈ ಮನೋಭಾವ ಮೊದಲು ಹೋಗ್ಬೇಕದು.
ಹ್ಞೂ ಹೌದು
ಅದು ಹೋದರೆ ಅಂದರೆ ಕನಿಷ್ಠ ಏನಾದರೆ ಆವಾಗ ಸೊಸೈಟಿನೂ ಚೆನ್ನಾಗಿರುತ್ತೆ. ಒಂದು ಸರ್ಕಾರ ಕೂಡ ಯಾವುದೇ ಒಂದು ಕಾರ್ಯಕ್ರಮ ತರಬೇಕು ಅಂದರೆ ಒಂದು ವೆಲ್ ಪ್ಲ್ಯಾಂಡು ಪ್ರಾಜೆಕ್ಟ್ಸು ಅಥವಾ ಯಾವುದಾದ್ರು ಒಂದು ಪ್ರೋಗ್ರಾಮ್ಸ್ನ ಅದನ್ನ ಇಂಪ್ಲಿಮೆಂಟ್ ಮಾಡೋದು ಸಾಧ್ಯ ಆಗ್ತದೆ.
ಹೌದು. ಚಂದ್ರಪ್ಪರಿಗೆ ಹೇಳೋದಾದ್ರೆ, ನೀವು ಹೇಳಿದ್ರಿ ಅದು ಜನರಿಗೆ ಭಯ ಇದೆ ಅಂತ. ಆ್ಯಕ್ಚುಲಿ ಭಯ ಪಡೋ ಅವಶ್ಯಕತೆ ತುಂಬ ಇರಲ್ಲ. ಆ್ಯಕ್ಚುಲಿ ನಾವು ನೀವು ಗಮನಿಸಿ, ಮೋಸ್ಟ್ಲಿ ನೀವು ಅದು ನಿಮ್ಮ ಮನೆ ಒಳಪಟ್ಟಿದ್ದಾರೋ ಗೊತ್ತಿಲ್ಲ ಸಮೀಕ್ಷೆಗೆ, ನಾನು ಒಳಪಟ್ಟಿದ್ದೀನಿ.
ಹೌದು
ಅಲ್ಲಿ ನನಗೆ ಅನಿಸಿದಂಗೆ ಏನು ತುಂಬ ಆಘಾತಕಾರಿ ಪ್ರಶ್ನೆಗಳು ಅಥವಾ ಕೇಳಬಾರದಂಥ ಪ್ರಶ್ನೆಗಳು ಇದುವರೆಗೆ ಈ ಹಿಂದೆ ನಾನು ಸಾಕಷ್ಟು ಸಮೀಕ್ಷೆಗಳಿಗೆ ಒಳಪಟ್ಟಿರುವಂಥ ಸಂಗತಿಗಳೇ ಇದೆ.
ಹೌದು
ಅದಕ್ಕಿಂತ ಆಚೆ ಮೀರಿ ಹೇಳೋದಿದ್ರೆ ಈಗ ಯಾರೋ ಮತ್ತೆ ಇದು ಕರ್ನಾಟಕ ಈ ಸಲ ಮಾಡ್ತಿರುವಂಥದ್ದು ಭಾಳ ತಂತ್ರಜ್ಞಾನ ವೈಜ್ಞಾನಿಕವಾಗಿ ತುಂಬ ಮುಂದುವರೆ. ಫಸ್ಟ್ ನನ್ನ ಪ್ರಕಾರ ದೇಶದಲ್ಲೇ ಮೊದಲ ಬಾರಿಗೆ ಈ ಜಿಯೋ ಟ್ಯಾಗ್ ಪಡ್ಕೊಂಡು ಆ್ಯಪ್ ಮೂಲಕ ಅದು OTP ಬಂದು ಎಲ್ಲೂ ಮಾಹಿತಿ ಬೇರೆಯವ್ರಿಗೆ ಸಿಗದ ಥರ ಎನ್ಕ್ರಿಪ್ಟೆಡ್ ಮಾದರಿಯಲ್ಲಿ ಮಾಡಿದ್ದಾರೆ.
ಹೌದು.
ಮತ್ತು ಅದಕ್ಕಿಂತ ಆಚೆ ಎಲ್ಲನೂ ಯಾರೋ ನಾವು ತುಂಬ ಇದಿದ್ದೀವಿ ಅಂದರೆ ನಾವು ಸೆಕ್ಯೂರ್ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಾವು ಗೂಗಲ್ ಅಕೌಂಟ್ ಓಪನ್ ಮಾಡಬೇಕಾದ್ರೆ, ಒಂದು ಜಿಮೇಲ್ ಓಪನ್ ಮಾಡಬೇಕಿದ್ರು, ಫೋನ್ಪೇನಲ್ಲಿ ಒಂದು ಅಕೌಂಟ್ ಓಪನ್ ಮಾಡಬೇಕು ಅಂದ್ರೆ ಮಿನಿಮಮ್ ಮಾಹಿತಿ ಕೊಟ್ಟೆ ಕೊಡ್ತೀವಿ. ಜಾತಿ ಸಮೀಕ್ಷೆಯಲ್ಲಿರುವ 60 ಪ್ರಶ್ನೆಗಳು ಇಲ್ಲದೇ ಇರಬಹುದು, ಒಂದು 7-8 ಪ್ರಶ್ನೆ ಅಂತ ಕೇಳೇ ಕೇಳ್ತಾರೆ.
ಹೌದು.
ನಿಮ್ಮ ಜಿಮೇಲು ಅದು ಇದು ಈ ಮಾಹಿತಿಗಳು ಸಾಕಷ್ಟು ಕೇಳ್ತಾ ಇರ್ತಾರೆ. ನಿಮಗೆ ಈ ಕೆಲವು ಸ್ಪ್ಯಾಮ್ ಕಾಲ್ಗಳು ಬಂದಿರ್ಬೋದು, ಇದರ ಮೂಲಕನೇ ಬಂದಿರೋದು. ನಿಮ್ಮ ನಂಬರ್ ಹಿಡ್ಕೊಂಡು ಫೋನ್ ಮಾಡ್ತಾರೆ, ನಾಳೆ ನಿಮ್ಮ ಬರ್ತ್ಡೇ ಅಲ್ವಾ, ನಾಳೆ ನಮ್ಮ ಇದಕ್ಕೆ ಸಂಸ್ಥೆಗೆ ಇಷ್ಟು ಕೊಡ್ತೀರಲ್ವ ಅಂತ ಇರ್ಬೋದು. ಹಾಗಾಗಿ ನಾವು ತುಂಬ ಸೆಕ್ಯೂರ್ ಆಗಿದ್ದೀವಿ ಅಂತ ಅಂದ್ಕೊಳ್ಳೋಗಿಲ್ಲ. ಹಾಗಾಗಿ ಸರ್ಕಾರ ಇದನ್ನು ಇವರಿಗೆ ಅಫಿಡವಿಟ್ ಕೊಟ್ಟಿದೆ ಯಾರಿಗೆ, ಕೋರ್ಟ್ಗೆ, ಈ ಮಾಹಿತಿ ಎಲ್ಲಿ ಸೋರಿಕೆ ಆಗಲ್ಲ, ಯಾರಿಗೂ ಅನ್ಯ ಉದ್ದೇಶಕ್ಕೆ ಬಳಕೆ ಆಗಲ್ಲ ಅಂತಲೇ ಕೊಟ್ಟಿರೋದ್ರಿಂದ ಜನರ ಎದುರು ಅವಶ್ಯಕತೆ ಇರಲಿಲ್ಲ. ಆದರೆ ಇಲ್ಲಿ ಪ್ರಶ್ನೆ ಮತ್ತೊಂದು ಉದ್ಭವ ಆಗಿರೋದಂದರೆ, ಪದೇ ಪದೇ ಸರ್ಕಾರ ಈ ಥರದ ಸಮೀಕ್ಷೆಗಳನ್ನು ಮಾಡ್ತಿರೋದು ಜನರಿಗೆ ತೊಂದರೆ ಉಂಟು ಮಾಡ್ತಿದ್ದಾವೆ. ಅದು ಒಂದು ವ್ಯವಸ್ಥೆ, ಒಟ್ಟು ವ್ಯವಸ್ಥೆಗೆ, ಅದು ಶಿಕ್ಷಕರದ್ದು ಮತ್ತು ಗಣತಿದಾರರು ಬೇರೆ ಮ್ಯಾಟ್ರು, ಜನರಿಗೂ ಕೂಡ ಇದರಿಂದ ಸಮಸ್ಯೆ ಆಗ್ತಿದೆ. ಏನು ಮೊನ್ನೆ ಬಂದ್ರಲ್ಲ ಮತ್ತೇನು ಸಮೀಕ್ಷೆ ಅಂತ ಕೇಳ್ತಿದ್ರು. ಇದು ಸರ್ಕಾರದ ಈ ನೀತಿ ಸರಿಯಾ ಮತ್ತು ಅಲ್ಲಿ ವಿನಿಯೋಗಿಸುವ ಅನುದಾನ ಇದೆಯಲ್ಲ ಅದು ಏನಾದರೂ ನಮಗೆ ನಷ್ಟ ಅಥವಾ ಲೋಪ ಅಂತ ಅನ್ನಿಸ್ತಾ ಇದೆಯಾ?
ಇಲ್ಲ, ಆ ವಿಚಾರದಲ್ಲಿ ಈಗ ಪದೇ ಪದೇ ಮೇಲಿಂದ ಮೇಲೆ ಸಮೀಕ್ಷೆಗಳು ಆಗೋದು ಒಂದು ರೀತಿ ಕಿರಿಕಿರಿ ಅನಿಸ್ಬಹುದು ಜನಕ್ಕೆ. ಆದರೆ ಈಗ ಕಳೆದ ಒಂದು 2 ತಿಂಗಳಿಂದ ನಡೆದಂತಹ ನಾಗಮೋಹನ್ ದಾಸ್ ಅವರ ಸಮೀಕ್ಷೆ ಅದು ಎಲ್ಲ ಜನಾಂಗನೂ ಒಳಗೊಂಡಿರಲಿಲ್ಲ.
ಹೌದು,
ಒಂದು ನಿರ್ದಿಷ್ಟ ಜಾತಿ, ಪರಿಶಿಷ್ಟ ಜಾತಿಗಳ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟ ಸಮೀಕ್ಷೆ ಆಗಿತ್ತು. ಹಂಗಾಗಿ ಬೇರೆ ಯಾರಿಗೂ ಅದರ ಕಿರಿಕಿರಿ ಇರಲಿಲ್ಲ ಆ ಒಂದು ಜನಾಂಗಕ್ಕೆ ಬಿಟ್ಟರೆ. ಈಗ ಮಾಡ್ತಿರುವಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎಲ್ಲ ಸಮುದಾಯಗಳನ್ನು ಒಳಗೊಂಡಿದೆ. ಏನು ಅಂತಂದರೆ, ಒಂದಷ್ಟು ಈ 10 ವರ್ಷದ ಹಿಂದೆ ನಡೆದಂಥ ಸಮೀಕ್ಷೆ ಅಂದರೆ ಹಳೆಯ ಅಂಕಿಅಂಶಗಳಿದ್ದಾವೆ, ಅದು ಒಂದಷ್ಟು ಬದಲಾವಣೆಗಳಾಗಿರ್ತವೆ. ಆ ಮಾಹಿತಿನ, ಆ ದತ್ತಾಂಶಗಳನ್ನು ಕಲೆ ಹಾಕೋದಕ್ಕೋಸ್ಕರ ಹೊಸ ಸಮೀಕ್ಷೆ ಮಾಡಿದರು. ಏಕೆಂದರೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಕಾಂತರಾಜ್ ಅವರ ವರದಿ ಏನು 10 ವರ್ಷ 12 ವರ್ಷ ಹಳೆಯದಾಗಿತ್ತು.
ಹೌದು,
ಹಾಗಾಗಿ ಸುಮಾರಷ್ಟು ಸಮುದಾಯಗಳು ಅದರ ಬಗ್ಗೆ ಅವರವರ ಜಾತಿ ಜನಸಂಖ್ಯೆಗಳ ಬಗ್ಗೆನೇ ಆಕ್ಷೇಪಣೆಗಳನ್ನ ವ್ಯಕ್ತಪಡಿಸಿದರು.
2015ರಿಂದ ಆರಂಭ ಮಾಡಿ ಸರ್. ಹೌದು, ಕಡಿಮೆ ಆಗಿದೆ ನಿಮ್ಮದು ಅಂತ.
ಹಂಗಾಗಿ ಅದು ಹಳೇದಾಗಿರೋ ಕಾರಣಕ್ಕೆ ಹೊಸದಾಗಿ ಸಮೀಕ್ಷೆ ಮಾಡೋ ನಿರ್ಧಾರಕ್ಕೆ ಬಂದು ಮಾಡ್ತಾ ಇರೋದು. ಹಾಗಿರಬೇಕಾದ್ರೆ ನಾವು ಇದನ್ನು ಕಿರಿಕಿರಿ ಅಂತ ಭಾವಿಸ್ಬೇಕಾಗಿಲ್ಲ.
ಹೌದು,
ಯಾಕೆಂದರೆ ಒಂದು ನಮ್ಮ ಅನುಕೂಲಕ್ಕೋಸ್ಕರ ಈಗ, ಯಾಕೆಂದರೆ ಸುಮಾರಷ್ಟು ಸಮುದಾಯಗಳು ಹೊಸದಾಗಿ ಮಾಡಿ ಅಂತ ಬೇಡಿಕೆ ಇಟ್ಟಿದ್ದರಿಂದನೇ ಸರ್ಕಾರನೂ ಆ ಕ್ರಮ ಕೈಗೊಂಡಿದೆ.
ಹಾಂ, ಕರೆಕ್ಟ್, ಸತ್ಯ. ಹೌದು,
ಹಂಗಿರಬೇಕಾದ್ರೆ ನಾವು ಅಂದರೆ ಯಾವುದೋ ಒಂದು ರಾಜಕೀಯ ಹಿತಾಸಕ್ತಿಗ ಹೌದು
ಸಚಿವ ಸಂಪುಟ ಸಭೆಯಲ್ಲೇ ಚರ್ಚೆಯಾಗಿ ಅಲ್ಲಿನ ಕೆಲವು ಸಮುದಾಯದ ಮುಖಂಡರು ಅಲ್ಲೇ ಅಬ್ಬರಿಸಿದ್ರು, ನಮ್ಗೆ ಹೊಸದಾಗಿ ಮಾಡಿ, ನಿಮ್ಗೆ ವೈಜ್ಞಾನಿಕವಾಗಿ ಮಾಡಿಲ್ಲ, ಈ ಸಲ ಪಕ್ಕ ವೈಜ್ಞಾನಿಕವಾಗಿದೆ.
ಬೇಕು ಅಂತ ಹೇಳಿದರು.
ಹೌದು,
ಮತ್ತು ಏನು ಅಂದರೆ, ಒಂದಷ್ಟು ಅದನ್ನು ಸಮೀಕ್ಷೆಯನ್ನು ರಾಜಕೀಯವಾಗಿ ಬಳಸ್ಕೊಳ್ತಿರುವಂಥ ಹೇಳಿಕೆಗಳು ನಾವು ಕೇಳ್ತಾ ಇದ್ದೀವಿ. ಇನ್ನೂ ಒಂದಷ್ಟು ಅಭಿಪ್ರಾಯಗಳೇನು ಅಂತಂದರೆ, ಈಗ ನೆಕ್ಸ್ಟು ಈ 2026 ಜನವರಿಯಿಂದ ಕೇಂದ್ರ ಸರ್ಕಾರದ ಜಾತಿ ಜನಗಣತಿ ಶುರುವಾಗುತ್ತೆ.
ಜನಗಣತಿ, ಹೌದು ಹೌದು.
ಹಂಗಾಗಿ ನಾವೆಲ್ಲ ಎಲ್ಲ ಅಂಕಿಅಂಶಗಳು ಅಥವಾ ದತ್ತಾಂಶಗಳನ್ನು ಅಲ್ಲಿ ಕೊಡೋಣ, ಇಲ್ಲಿ ಬೇಡ ಅನ್ನೋ ಒಂದಷ್ಟು ಮನೋಭಾವನೆ ಕೆಲವರಲ್ಲಿದೆ.
ಹ್ಮ್
ಹಾಗಾಗೂ ಕಡಿಮೆ ಆಗಿರಬಹುದು, ಅಂದರೆ ಮಾಹಿತಿ ಕೊಡೋಕ್ಕೆ ಹಿಂಜರಿತಾ ಇರ್ಬೋದು.
ಹ್ಮ್
ಇನ್ನೊಂದು ಸರ್ಕಾರದ ಮಟ್ಟಿಗೆ ಏನು ಅಂದರೆ, ಮೇಲಿಂದ ಮೇಲೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಮೀಕ್ಷೆಗಳು ಮಾಡ್ತಿರೋದು ಅಂದರೆ ಯಾವ ರೀತಿ ವೈಜ್ಞಾನಿಕ ಅನ್ನೋದು. ಅಂದರೆ ಈಗ ಯಾವುದೋ ಒಂದು ನಾಗಮೋಹನ್ ದಾಸ್ ಸಮಿತಿಯವರ ಸಮೀಕ್ಷೆ ಪರಿಶಿಷ್ಟರಿಗೆ ಅಂತ ಮೀಸಲಾಗಿತ್ತು. ಅಲ್ಲಿ ಮಾಹಿತಿ ಈಗಾಗಲೇ ರೆಡಿ ಇರುತ್ತೆ. ಈಗ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾ ಇರೋ ಸಮೀಕ್ಷೆಯಲ್ಲಿ ಮತ್ತೆ ಆ ಜನಾಂಗನ ಸಮೀಕ್ಷೆಗೆ ಒಳಪಡಿಸೋದ್ರಿಂದ ಯಾವ ವ್ಯತ್ಯಾಸಗಳಿರಲ್ಲ. ಯಾಕೆಂದರೆ 1-2 ತಿಂಗಳಲ್ಲಿ ಆಗಿ ಅಂಥ ದೊಡ್ಡ ವ್ಯತ್ಯಾಸಗಳಾಗಿರಲ್ಲ. ಇದನ್ನು ಗಮನ ಹರಿಸಬೇಕಾಗಿತ್ತು ಸರ್ಕಾರ. ಅಂದರೆ ಅಲ್ಲಿ ಅಂಕಿಅಂಶ ಎಲ್ಲ ಸಂಗ್ರಹ ಆಗಿರುತ್ತೆ, ಅವರನ್ನು ಬಿಟ್ಟು ಉಳಿದವ್ರಿಗಾದ್ರೂ ಸಮೀಕ್ಷೆ ಮಾಡಿದರೆ ಒಂದಷ್ಟು ಅಂದರೆ ಅನಗತ್ಯವಾಗಿ ವೆಚ್ಚನೂ ಕಡಿಮೆ ಆಗ್ತಾಯಿತ್ತು, ಮತ್ತು ಅಂದರೆ ಕಿರಿಕಿರಿನೂ ತಪ್ತಾಯಿತ್ತು ಅನ್ನೋದು ಅಭಿಪ್ರಾಯ.
ಹ್ಮ್. ಈಗ ಮತ್ತೆ ಸುಧಾಮೂರ್ತಿಯವರ ವಿಚಾರಕ್ಕೆ ಬರ್ತೀನಿ, ಬಟ್ ಸುಧಾಮೂರ್ತಿಯವರು ಬದಿಗಿಟ್ಟು ಮಾತಾಡ್ತೀನಿ. ಕೆಲವು ವರ್ಗದವರು ಇದಕ್ಕೆ ನಾವು ಕೊಡಬೇಕಾಗಿಲ್ಲ ಅಂತೇಳಿ ನಿರ್ಧಾರ ಮಾಡಿದರೆ, ಸುಧಾಮೂರ್ತಿಯವರು ಅದು ನಾವು ಮೇಲ್ವರ್ಗದವರು, ಕೆಳವರ್ಗದವರಲ್ಲ ಅಂತ ಹೇಳಿದ್ದಾರೆ. ಆ ಥರದೊಂದು ಮನೋಭಾವ ಬಿತ್ತಿದ್ದಾರೆ. ಸೊ ಇಲ್ಲಿ ನಾನು ರಾಜಕೀಯೇತರವಾಗಿ ಮಾತಾಡಿದ್ರೆ, ಬಟ್ ಸ್ಟಿಲ್ ಈಗ ಆಡಳಿತದಲ್ಲಿರುವಂಥದ್ದು ಕಾಂಗ್ರೆಸ್, ಇದನ್ನು ಸ್ವಲ್ಪ ಪ್ರತಿಯಾಗಿ ಇದರ ವಿರುದ್ಧವಾಗಿ ಹೋಗ್ತಿರೋದು BJP. ಈ ಸಮೀಕ್ಷೆ ರಾಜಕೀಯ ಪ್ರೇರಿತ ಮತ್ತು ಸಮೀಕ್ಷೆಯನ್ನು ವಿರೋಧಿಸುವುದು ರಾಜಕೀಯ ಪ್ರೇರಿತವ? ನಿಮಗೆ ಏನು ಅನಿಸ್ತಾ ಇದೆ ಇದ್ರ ಬಗ್ಗೆ?
ಅಲ್ಲ, ಈಗ ಸಮೀಕ್ಷೆ ಮಾಡಬೇಕು ಅಂತ ತುಂಬ ಆಗ್ರಹ ಮಾಡಿದ್ದು ಸಮುದಾಯಗಳೇ, ರಾಜಕೀಯ ಪಕ್ಷಗಳಲ್ಲ, ಸಮುದಾಯಗಳು.
ಹಾಂ. ಹ್ಮ್.
ಸಮುದಾಯಗಳು ಯಾರು? ಈಗ ರಾಜಕೀಯ ಪಕ್ಷಗಳಲ್ಲೇ ನೀವು ನೋಡ್ದಂಗೆ ತುಂಬ ಜನ ಆಯಾ ಜಾತಿನ ಪ್ರತಿನಿಧಿಸೋ ರಾಜಕಾರಣಿಗಳು ಇರ್ತಾರೆ.
ಮುಖಂಡರು ಅಂತ ಅನಿಸ್ಕೊಂಡ್ರು ತುಂಬ ಜನ ಇದ್ದಾರೆ. ಹ್ಮ್. ಹ್ಮ್.
ಹಾಗಾಗಿ ಈಗ ನಾವು ಇವರು ಡಿಮ್ಯಾಂಡ್ ಮಾಡಿರೋದಕ್ಕೋಸ್ಕರ ಸರ್ಕಾರ ಒಂದು ಹೊಸ ಸಮೀಕ್ಷೆ ಮಾಡ್ತಾಯಿದೆ. ಈಗ ಅದನ್ನು ವಿರೋಧಿಸೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ.
ಹ್ಮ್.
ಒಂದು ಸರ್ಕಾರ ಅಂದರೆ ಸಮೀಕ್ಷೆ ಮತ್ತು ಗಣತಿ ಬೇರೆ ಬೇರೆ ಆದ್ರೂ ಸಮೀಕ್ಷೆ ಕಡ್ಡಾಯ ಅಲ್ಲ ಅನ್ನೋದು ಸತ್ಯ ಅದು.
ಹ್ಮ್.
ಮತ್ತು ಕೋರ್ಟ್ ಕೂಡ ಅದನ್ನು ಹೇಳಿದೆ.
ಹ್ಮ್.
ಮತ್ತು ನಿಮಗೆ ಸಮೀಕ್ಷೆಯಲ್ಲಿ ಭಾಗವಹಿಸೋದಕ್ಕೆ ಇಷ್ಟ ಇಲ್ಲ ಅಂದರೆ ಅದನ್ನು ಹೇಳಬಹುದು, ಅಥವಾ ನಿಮ್ಮ ಆಪ್ಷನಲ್ಲು ಅಂತಲೂ ಹೇಳ್ಬಿಟ್ಟಿರೋದ್ರಿಂದ ಸಮಸ್ಯೆ ಇಲ್ಲ, ಬೇಡ ಅಂದರೆ ಬೇಡ ಅಂತ ಹೇಳ್ಬೋದು. ಈಗ ನೀವು ಸಮೀಕ್ಷೆ ಇದು ನಮಗಲ್ಲ ನಿಮಗಲ್ಲ, ಇದು ಮುಂದುವರೆದವರಿಗೆ, ನಾವು ಮೇಲ್ವರ್ಗದವರು ನೀವು ಕೆಳವರ್ಗದವರು, ಈ ಥರದ ವ್ಯತ್ಯಾಸಗಳು ಮಾಡೋದು ಸರಿ ಅನಿಸಲ್ಲ.
ಹೌದು.
ಅಂದರೆ ಯಾರೂ ಕೂಡ ಅದನ್ನು ಒಪ್ಕೊಳ್ಳಲ್ಲ. ಸುಧಾಮೂರ್ತಿ ಅವರು ಇತ್ತೀಚೆಗೆ ಒಂದು ಸ್ವಯಂ ದೃಢೀಕರಣ ಪತ್ರದಲ್ಲಿ ಅದನ್ನು ಬರೆದಿರುವಂಥ ಒಂದು ಲೆಟರು ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ಅದರಲ್ಲಿ ಅದೇ ಥರ ನಾವು ಹಿಂದುಳಿದ ವರ್ಗಕ್ಕೆ ಸೇರಿದವರಲ್ಲ, ಹಂಗಾಗಿ ನಾವು ಸಮೀಕ್ಷೆಯಲ್ಲಿ ಭಾಗವಹಿಸೋದಿಲ್ಲ, ಈ ಸಮೀಕ್ಷೆಯಿಂದ ಸರ್ಕಾರಕ್ಕೆ ಯಾವುದೇ ಉಪಯೋಗ ಆಗೋದೂ ಇಲ್ಲ ಅಂತಲೂ ಕೋಟ್ ಮಾಡಿದ್ದಾರೆ. ಅದು ಯಾರೂ ಒಪ್ಕೊಳ್ಳಲ್ಲ. ಅದು ನಿಜ ಆಗಿದ್ದರೆ, ಪತ್ರ ನಿಜ ಆಗಿದ್ರೆ ಅದನ್ನು ಯಾರೂ ಒಪ್ಕೊಳ್ಳಲ್ಲ. ಏಕೆಂದರೆ ಅಂಕಿಅಂಶಗಳು ಯಾಕೆ ಸಂಗ್ರಹಿಸಬೇಕು ಅನ್ನೋದು ಸರ್ಕಾರದ ಗೊತ್ತಿರುತ್ತೆ ಅದು.
ಹೌದು, ಅಲ್ಲಿ ಜಾತಿಗಳಿಲ್ಲ. ಶ್ರೀ ಮೇಲ್ವರ್ಗದವನ ಸ್ಥಿತಿಗತಿಯನ್ನು ತಿಳ್ಕೋಬೇಕು, ಬಿಸ್ನೆಸ್ ಮ್ಯಾನ್ ಸ್ಥಿತಿಗತಿ ತಿಳ್ಕೋಬೇಕು, ಅವನು ಬಿಸ್ನೆಸ್ ಟೈಕೂನ್ ಆದರೂ ಅವನ ಸ್ಥಿತಿಗತಿ ತಿಳ್ಕೋಬೇಕು, ಮಾಮೂಲಿ ಬಿಸ್ನೆಸ್ ಬಡಪಾಯಿ ಆದ್ರೂ ಅವನ ಬಗ್ಗೆ ಸ್ಥಿತಿಗತಿ ತಿಳ್ಕೊಳ್ಳೋಕ್ಕೆ ಅಂತಲೇ ಮಾಡಿರೋದು.
ಹೌದು. ಈಗ ಒಂದು
ಅಲ್ಲಿ ಕ್ಲಾರಿಟಿ ಇದೆ.
ಖಂಡಿತ ಒಂದು ಯಾಕೆಂದರೆ ಒಂದು ಕಾರ್ಯಕ್ರಮ ಕೊಡಬೇಕು ಅಂದರೆ ಅಟ್ಲೀಸ್ಟು ಇದ್ಯಾವುದೋ ಒಂದು ಕೆಳ ಸಮುದಾಯಕ್ಕೆ ಒಂದು ಕಾರ್ಯಕ್ರಮ ಕೊಡಬೇಕು, ಅವರ ಸಾಮಾಜಿಕ ಜೀವನ ಹೇಗಿದೆ, ಅವರ ಆರ್ಥಿಕ ಜೀವನ ಹೇಗಿದೆ, ಅವರ ಶೈಕ್ಷಣಿಕ ಗುಣಮಟ್ಟ ಯಾವ ರೀತಿ, ಇವೆಲ್ಲನೂ ನೋಡಬೇಕಾಗುತ್ತೆ.
ಹೌದು ಹೌದು. ಹ್ಮ್. ಹೌದು. ಹ್ಮ್. ಬರೀ ಅದು ಮಾತ್ರ ಅಲ್ಲ, ಈಗ ಪ್ರಾಂತೀಯವಾರು ಕೂಡ ಬರ್ತದೆ.
ಹೌದು ಹೌದು, ಯಾವುದೋ ಒಂದು ಪ್ರದೇಶಗಳು ನಿಜ.
ಈಗ ಯಾವುದೋ ಉತ್ತರ ಕಲ್ಯಾಣ ಕರ್ನಾಟಕ ಪ್ರದೇಶದ ಯಾವುದೋ ಒಂದು ಅಲ್ಲಿರುವ ಒಂದು ಸಮುದಾಯ ಬಹಳ ಕನಿಷ್ಠ ವ್ಯವಸ್ಥೆಯಲ್ಲಿ ಇರ್ಬೋದು. ಅದೇ ಸಮುದಾಯ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಚೆನ್ನಾಗಿರ್ಬೋದು. ಈ ಥರದ್ದೆಲ್ಲ ವ್ಯತ್ಯಾಸಗಳನ್ನೆಲ್ಲ ಇಂಥದ್ರಲ್ಲಿ ಮಾತ್ರ ಅರಿಲಿಕ್ಕೆ ಸಾಧ್ಯ.
ಖಂಡಿತ ಹೌದು.
ಸಮೀಕ್ಷೆ ಆಗದೆ ನಾವು ಅದನ್ನು ಇಲ್ಲ ಇದು ಹಿಂಗೆ ಇದೆ ಹೀಗೆ ಇದೆ ಅಂತ ನಾವು ಆರ್ಗ್ಯೂ ಮಾಡೋಕ್ಕೂ ಆಗಲ್ಲ. ಆಮೇಲೆ ಅದನ್ನು ಒಪ್ಪಲ್ಲ ಯಾರು, ಮತ್ತು ಅದನ್ನು ಯಾವುದೇ ವ್ಯವಸ್ಥೆ ಒಪ್ಪಲ್ಲ, ಸರ್ಕಾರ ಅಂತೂ ಒಪ್ಪಲ್ಲ. ಆಗಿರುವಾಗ ಒಪ್ಕೊಳ್ಬೇಕಾಗಿತ್ತು ಅದು.
ಒಪ್ಕೊಳ್ಬೇಕಾಗಿತ್ತು. ಒಂದೇನು ಅಂದರೆ, ಈಗ ಸರ್ಕಾರ ಮತ್ತು ಅಧಿಕಾರಿಗಳು ಪದೇ ಪದೇ ಅದನ್ನು ಸ್ಪಷ್ಟೀಕರಣ ಕೊಡ್ತಾಯಿದ್ರು. ಇದು ಹಿಂದುಳಿದ ವರ್ಗಗಳ ಬರೀ ಪ್ರತ್ಯೇಕವಾಗಿ ಅವರಿಗೆ ಅಂತ ಸೀಮಿತ ಅಲ್ಲ, ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾ ಇರೋ ಸಮೀಕ್ಷೆ ಎಲ್ಲ ಜಾತಿ ಜನಾಂಗಗಳಿಗೂ ಕೂಡ ಅಂತ ಹೇಳಿತ್ತು.
ಹ್ಞೂ ಹ್ಞೂ
ಅದನ್ನು ಸುಮಾರಷ್ಟು ನಾವು, ಯಾಕೆಂದರೆ ಕಾಂತರಾಜು ವರದಿಲೂ ಆಯೋಗದಲ್ಲೂ ಅದೇ ಇತ್ತು. ಅದರಿಂದ ಜಯಪ್ರಕಾಶ್ ಅದಾದಮೇಲೆ ಕಾಂತರಾಜು ಆಯೋಗದ ವರದಿ ಆದಮೇಲೆ ಜಯಪ್ರಕಾಶ್ ಹೆಗಡೆ ಅವರ ಆಯೋಗ ನಡೆಸಿದ್ದ, ಅಂದರೆ ಪರಿಷ್ಕರಣೆ ಮಾಡಿದ್ದ ವರದಿ ಅಲ್ಲೂ ಅಷ್ಟೇ ಎಲ್ಲ ಜನಾಂಗಗಳನ್ನೂ ಒಳಗೊಂಡಿತ್ತು.
ಅದಾದ ನಂತರದಲ್ಲಿ
ಈಗ ಹೊಸದಾಗಿ ಇದಿಲ್ಲ, ಬರೀ ಹಿಂದುಳಿದವರು, ಬರೀ ಮೇಲುವರ್ಗದವರು ಅಂತ ಹೇಳೋದು ಒಂದು ವ್ಯತ್ಯಾಸ. ಅದು ಯಾಕೆ ಬಂತು ಗೊತ್ತಿಲ್ಲ. ಬಟ್ ಒಂದು ಏನು ಅಂದರೆ, ಅಲ್ಲ ಹೌದು, ಆದರೆ ತುಂಬ ದೊಡ್ಡ ವ್ಯಕ್ತಿಗಳು, ದೊಡ್ಡ ಯಾರು ರಾಜಕಾರಣಿಗಳಿರ್ಬೋದು, ಉದ್ಯಮಿಗಳಿರ್ಬೋದು, ಇವರು ಹೇಳಿದಾಗ ಸಾಮಾನ್ಯ ಜನ ನಾವು ನೀವು ಹೇಳೋದು ಬೇರೆ, ಬಟ್ ಅವ್ರು ಹೇಳಿದಾಗ ಅದು ಬೇರೆ ಥರ, ಅದು ಒಂದು ಸಂದೇಶ ಆಗ್ತದೆ, ಇನ್ನೊಬ್ಬರಿಗೆ ಹೋಗ್ತದೆ ಅದು, ಅಂದರೆ ಆ ಮೆಸೇಜ್ ಬೇರೆ ಥರ ಹೋಗ್ತದೆ.
ಅರಿವಿನ ಕೊರತೆ ಅಂತ ಹೇಳ್ಬೋದು. ಆದರೆ ಅವ್ರಿಗೆ ಗೊತ್ತಿಲ್ಲ ಮೋಸ್ಟ್ಲಿ, ಉದ್ದೇಶಪೂರ್ವಕವಾಗಿ ಹೇಳ್ತಿದ್ದಾರೆ. ಹೌದೌದು. ಹ್ಞೂ ಹ್ಞೂ ಪ್ರೇರಣೆ ಆಗುತ್ತೆ ಇನ್ನೊಬ್ಬರಿಗೆ, ಅದೇ ಸಂದೇಶ. ಹೌದು ಹೌದು ಹೌದು
ಹಾಗಾಗಿ ಒಂದು ಸರಿ ಅದನ್ನ ಯೋಚನೆ ಮಾಡಬೇಕಾಗಿತ್ತು, ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು ಅದನ್ನ.
ಹೌದು. ಓಕೆ, ಈಗ ಕೊನೆಯದಾಗಿ ನಾವು ಚರ್ಚೆ ಮಾಡೋದಾದರೆ, ಈಗ ಸಮೀಕ್ಷೆಗಳು ಸುಮಾರು ಬೇರೆ ಬೇರೆ ಮಜಲುಗಳನ್ನು ಕಂಡು, ವಾದ ವಿವಾದ ಇಂಥ ಸಮಸ್ಯೆಗಳನ್ನ ಕಂಡು ಮೋಸ್ಟ್ಲಿ ಸರ್ಕಾರ ಅಲ್ಲಿ ಗುರಿ ಸ್ಪಷ್ಟ ಇದೆ, ಡಿಲೇನೋ ಅಥವಾ ಮುಂದೂಡಿಕೆ ಮಾಡಿನೋ ಫಿನಿಶ್ ಅದು ಮುಗಿಸೇ ಮುಗಿಸುತ್ತೆ.
ಹೌದು,
ಅದು ಒಂದು ಸಲ ಮುಗಿಸಾದ್ಮೇಲೆ ರಿಪೋರ್ಟ್ ಬರುತ್ತೆ. ಬಂದಾದಮೇಲೆ ಈಗ ಈ ಸಮಸ್ಯೆಗಳನ್ನು ನಾವೇನೋ ಈಗ ಇಷ್ಟು ವರ್ಷ ಚರ್ಚೆ ಮಾಡಿದ್ದೇವಲ್ಲ, ನಮ್ಗೆ ಸೇರಿಲ್ಲ, ನಾವು ಕೊಡಲ್ಲ, ನಮ್ಮ ಸಮುದಾಯ, ಮತ್ತೆ ಅದೇ ನಮಗೊಂದು ಹಳೆ ಎಕ್ಸಾಂಪಲ್ ಇದೆ, ಕಾಂತರಾಜ್ ಆಯೋಗದನ್ನು ಇವರು ನಿರ್ದಿಷ್ಟವಾಗಿ ನಮ್ಮ ಸಂಖ್ಯೆ ಕಡಿಮೆ ಬಂತೇಳಿ ವಿರೋಧ ಮಾಡಿ ಅದನ್ನು ಜಾರಿಯಾಗದಂಗೆ ಮಾಡಿಬಿಟ್ಟಿದ್ದಾರೆ.
ನಿಜ.
ಸೊ ಆ ರೀತಿ ಯಾವುದಾದ್ರೂ ಆಗುವ ಅವಕಾಶಗಳು ಮತ್ತೆ ಇದೆಯಾ? ಮತ್ತೆ ನಮ್ಮ ಈಗ ಎಷ್ಟು ಹಾಕಿರುವಂಥ ದುಡ್ಡು, ಈ ಅನುದಾನಕ್ಕೆ ಹಾಕಿರೋ ಈ ಸಮೀಕ್ಷೆಗೆ ಹಾಕಿರುವಂಥ ಶ್ರಮ, ಹಣ ಬಳಕೆಗೆ ಬರಬಹುದಾ? ರಾಜ್ಯ ಸರ್ಕಾರಕ್ಕೆ ಹೊಸ ಯೋಜನೆಗಳನ್ನು ಜಾರಿ ಮಾಡಲಿಕ್ಕೆ ಪ್ರಯೋಜನ ಆಗ್ಬೋದು?
ಅಲ್ಲ, ಈಗಿನ ಪರಿಸ್ಥಿತಿ ನೋಡಿದ್ರೆ ಈಗ ಕಾಂತರಾಜು ವರದಿಗೆ ಯಾವ ರೀತಿ ಆಕ್ಷೇಪಣೆ ಸಲ್ಲಿಸಿದ್ರು ಅಂದರೆ ಜಾತಿವಾರು ಜನಸಂಖ್ಯೆಗಳ ಬಗ್ಗೆ, ಈಗ ಒಂದಷ್ಟು ಸಮೀಕ್ಷೆಗೆ ಒಳಪಡದೇ ಇರೋದ್ರಿಂದ ಕೆಲವರು ಅಂದರೆ ಈಗ ಒಂದಷ್ಟು ನೇರವಾಗಿ ಕೋರ್ಟಲ್ಲಿ ಒಂದು ಸಮುದಾಯ ನಾವು ಸಮೀಕ್ಷೆಗೆ ಒಪ್ಪಲ್ಲ ಅಂತ ನೇರವಾಗಿ ಹೇಳಿತ್ತು, ಇಂಥ ಸಮುದಾಯ ಅಂತ ಬೇಡ.
ಹ್ಞೂ ಒಪ್ಪಲ್ಲ ಅಂತ. ಹ್ಞೂ
ಮತ್ತು ಕೆಲವರು ನೇರವಾಗಿ ಅದನ್ನ ಅದ್ರ ಬಗ್ಗೆ ಹೇಳಿಕೆಗಳನ್ನ ಕೊಟ್ಟಿದ್ದರು.
ಹ್ಞೂ ಇಲ್ಲ.
ಇದು ಒಬ್ಬರು ಹೇಳೋ ಒಂದು ಹೇಳಿಕೆ ಒಂದಷ್ಟು ಸಮುದಾಯನ ಪ್ರತಿನಿಧಿಸ್ಬೋದು. ಹಾಗಾಗಿ ಈಗ ಮತ್ತೆ ಅದೇ ಅಂಕಿಅಂಶಗಳು ರಿಪೀಟ್ ಆದಾಗ ಮತ್ತೆ ಸಾಧ್ಯತೆ ಇರ್ತವೆ. ಅಂದರೆ ಈಗ ನಮ್ಮ ಜನಸಂಖ್ಯೆ ಕಡಿಮೆ ಇದೆ, ಇದು ವೈಜ್ಞಾನಿಕವಾಗಿ ನಡೆದಿಲ್ಲ, ಈ ಥರದ್ದೆಲ್ಲ ಅಬ್ಜೆಕ್ಷನ್ಸ್ ಬರಬಹುದು. ಮತ್ತು ಇದು ಇದು ನಿರಂತರವಾಗಿ ಇದೇ ಥರ ಗೊಂದಲಗಳಲ್ಲೇ ಮುಂದುವರಿಯೋ ಸಾಧ್ಯತೆಗಳಂತೂ ತುಂಬ ಇದ್ದಾವೆ.
ಓಕೆ, thank you Chandrappa ಅವರೇ. ಪ್ರಿಯ ವೀಕ್ಷಕರೇ, ಇದೇ ಇವತ್ತಿನ ನಮ್ಮ ಪಾಡ್ಕಾಸ್ಟ್ ಜಾತಿ ಆರ್ಥಿಕ ಸಮೀಕ್ಷೆಗಳ ಸಮೀಕ್ಷೆ ಕುರಿತು ನಾವಿವತ್ತು ಮಾತಾಡಿದ್ದೇವೆ. ಮತ್ತೊಂದು ಮಾಹಿತಿಯುಕ್ತ ಪಾಡ್ಕಾಸ್ಟ್ ಜೊತೆ ನಿಮ್ಮ ಮುಂದೆ ಬರ್ತೀವಿ. Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.